ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ಮತ್ತು ರಾಘು ಒಳಗಡೆ ರೊಮ್ಯಾಂಟಿಕ್ ಆಗಿರೋದನ್ನ ಮನೆಯವರೆಲ್ಲರೂ ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿರ್ತಾರೆ. ಅನಿತಾ ಪಾಪ ಇದನ್ನೆಲ್ಲ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂಡು ಎಲ್ಲರನ್ನು ಬೈದು ಅಲ್ಲಿಂದ ಹೊರಟು ಹೋಗ್ಬಿಡ್ತಾಳೆ. ಈ ಕಡೆ ಮನೇಲಿ ದೊಡ್ಡಪ್ಪ, ಏ ರಾಘು, ಇದೇನೋ ನೀನ್ ಮಾಡ್ತಾ ಇರೋದು? ನಾವೇನೋ ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ನಾವ್ ಅನ್ಕೊಂಡ್ರೆ ನೀನ್ ಈ ತರ ಮಾಡ್ತಾ ಇದೆಯಲ್ಲೋ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಂತ ಬೈದಾಗ, ಅದು ದೊಡ್ಡಪ್ಪ ಹಾಗಲ್ಲ, ಇದೆಲ್ಲ ನಾಟಕ ಅಂತ ಹೇಳ್ತಾ ಇರ್ತಾನೆ. ಆಗ ರಾಘು ಎಷ್ಟು ಹೇಳಿದ್ರು ಮನೆಯವ್ರು ನಂಬ್ತಾನೆ ಇರೋದಿಲ್ಲ. ಆಗ ಝಾನ್ಸಿ, ಅಯ್ಯೋ ಇದೊಳ್ಳೆ ಕಥೆ ಆಯ್ತಲ್ಲ, ನಾನ್ ನನ್ ಗಂಡನ ಜೊತೆ ಚೆನ್ನಾಗಿದ್ರೆ ಇವ್ರಿಗೆಲ್ಲ ಏನ್ ಕಷ್ಟ, ಅದರಲ್ಲೂ ಅನಿತನ್ಗೆ ಯಾಕೆ ಹೊಟ್ಟೆ ಉರಿ, ನಾನೇನ್ ಬೇರೆಯವ್ರ ಗಂಡನ ಜೊತೆ ಚೆನ್ನಾಗಿದ್ನಾ, ನಾನು ನನ್ ಗಂಡನ ಜೊತೆ ಅಲ್ವಾ ಚೆನ್ನಾಗಿರೋದು, ನನ್ನ ಗಂಡನ ಜೊತೆ ನಾನು ಲಾಂಗ್ ಡ್ರೈವ್ ಆದ್ರೂ ಹೋಗ್ತೀನಿ, ಪಾನಿಪುರಿ ಆದ್ರೂ ತಿಂತೀನಿ, ಏನಾದ್ರೂ ಮಾಡ್ತೀನಿ, ಇವಳಿಗೆ ಯಾಕೆ ಅಷ್ಟೊಂದು ಕಷ್ಟ ಅಂತ ಹೇಳಿದಾಗ ಯಾರು ಏನು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಅನಿತಾ ರಾಘು ಮನೆ ಹತ್ರ ಹೋಗಿರೋದನ್ನ ಕಂಡು ತಾರಾ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಅಲ್ಲೋ ಮಿಥುನ, ಇವಳು ನೋಡಿದ್ರೆ ಅಲ್ಲಿಗೆ ಹೋದ್ಲು, ಅಲ್ಲಿ ಏನಾಗಿರುತ್ತೆ ಅಂತ ತುಂಬಾ ಭಯ ಆಗ್ತಿದೆ ಕಣೋ ಅಂತ ಹೇಳಿದಾಗ ಮಿಥುನ್, ಅಮ್ಮ ಯಾಕೆ ತಲೆ ಕೆಡಿಸ್ಕೋತೀಯ, ಪಲ್ಲು ಹೇಳಿದಾಳಲ್ವಾ ಎಲ್ಲನೂ ಮ್ಯಾನೇಜ್ ಮಾಡ್ತೀನಿ ಅಂತ, ಅದರಲ್ಲೂ ಮೊನ್ನೆ ಅವರಣ್ಣನೇ ಅವಳನ್ನ ಕತ್ತಿಡಿದು ಆಚೆ ಹಾಕಿದ್ದ ಅಂದ್ಮೇಲೆ ಅವಳು ಇರಲ್ಲಮ್ಮ, ಇವಳಿಗೆ ಸುಮ್ನೆ ಟೆನ್ಷನ್ ಅನುಮಾನ, ಅದಕ್ಕೆ ಹೋಗಿದ್ದಾಳೆ. ಅವಳ ಅನುಮಾನ ಎಲ್ಲ ಕ್ಲಿಯರ್ ಆದ್ಮೇಲೆ ತಾನೇ ಬರ್ತಾಳೆ, ಯಾಕಮ್ಮ ನೀನ್ ಟೆನ್ಷನ್ ಮಾಡ್ಕೋತೀಯಾ ಅಂತ ಅಮ್ಮಂಗ್ ಹೇಳ್ತಾನೆ. ಈ ಕಡೆ ತಾತ ರಾಘು ಮತ್ತು ಝಾನ್ಸಿ ಮದುವೆ ವಿಡಿಯೋ ನೋಡ್ತಾ ಕಣ್ಣೀರ್ ಹಾಕ್ತಾ ಕೂತಿರ್ತಾನೆ. ಆಗ ಮಲ್ಲಿ ಮತ್ತು ತಬಲಾ ಅಲ್ಲಿ ಬಂದು, ಯಜಮಾನ್ರೆ ಯಾಕೆ ಈ ವಿಡಿಯೋ ನೋಡಿ ಅಳ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದಾಗ, ಅಲ್ಲಪ್ಪ ನಾನು ಅಳ್ತಾ ಇಲ್ಲ, ಇದು ಕಣ್ಣೀರಲ್ಲ, ಖುಷಿಯಾಗಿರುವಾಗ ಬರುತ್ತಲ್ಲ ಆನಂದ ಬಾಷ್ಪ ಅದಪ್ಪ ಅಂತ ಹೇಳಿದಾಗ, ಅದು ಸರಿ ಯಜಮಾನ್ರಿ, ಆದ್ರೆ ಪದೇ ಪದೇ ಈ ವಿಡಿಯೋನ ಯಾಕೆ ನೋಡ್ತೀರಾ, ಯಾಕೆ ಸುಮ್ನೆ ಕಣ್ಣಲ್ಲಿ ನೀರ್ ಹಾಕ್ತೀರಾ ಅಂತ ಕೇಳಿದಾಗ ತಾತ, ಅದು ಹಾಗಲ್ಲ ತಬ್ಲಾ, ಯಾಕಂದ್ರೆ ವರ್ಷಕ್ಕೊಂದ್ಸಾರಿ ಬರೋ ಹಬ್ಬಗಳು ಪ್ರತಿ ವರ್ಷನೂ ಬರುತ್ತೆ, ಆದ್ರೆ ಮನುಷ್ಯನ ಜೀವನದಲ್ಲಿ ಈ ನಾಮಕರಣ, ಈ ಮದುವೆ ಇವೆಲ್ಲ ಜೀವನದಲ್ಲಿ ಒಂದೇ ಸಾರಿ ಬರೋದು, ಅದಕ್ಕೆ ಇವನ್ನ ನೋಡಿ ನೋಡಿ ಖುಷಿ ಪಡಬೇಕು, ಈ ಜೀವನದಲ್ಲಿ ಮತ್ತೆ ಯಾವತ್ತೂ ಬರಲ್ಲಪ್ಪ. ಈ ವಿಡಿಯೋದಲ್ಲಿ ನೋಡು, ನನ್ ಮೊಮ್ಮಗಳು ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ, ಆ ಸೀರೆ ನೋಡು, ಆ ಬಳೆ ನೋಡು, ಪಕ್ಕಾ ಗೃಹಿಣಿ ತರ ಕಾಣ್ತಾ ಇದ್ದಾಳೆ, ಅದಕ್ಕೆ ಈ ವಿಡಿಯೋನ ನಾನು ಪದೇ ಪದೇ ನೋಡ್ತೀನಿ, ಇದರಲ್ಲಿ ಅವಳನ್ನ ನೋಡೋದು ನಂಗೆ ತುಂಬಾ ಇಷ್ಟ ಅಂತ ತಾತ ಹೇಳ್ತಾನೆ. ಈ ಕಡೆ ಮನೆಯಲ್ಲಿ ರಾಘು ಮತ್ತು ಝಾನ್ಸಿನ ಮನೆಯವರು ಬಿಡ್ತಾನೆ ಇರೋದಿಲ್ಲ. ಯಾಕೆ ಈ ತರ ಮಾಡ್ದೆ, ಯಾಕೆ ಆ ತರ ಮಾಡ್ದೆ ಅಂತ ರಾಘು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಪಾಪ ರಾಘು ಏನು ಮಾತಾಡೋಕ್ಕಾಗದೆ ಅದು ಹಾಗಲ್ಲ, ಅದು ಸುಳ್ಳು ಸುಳ್ಳು ಅಂತ ಹೇಳ್ತಾನೆ ಇರ್ತಾನೆ.
ಆಗ ಝಾನ್ಸಿ ಮನೆಯವ್ರಿಗೆ, ಅಲ್ಲ ನಿಮ್ದೊಳೆ ಕತೆ ಆಯ್ತಲ್ಲ, ನನ್ನ ಗಂಡನ ಜೊತೆ ನಾನು ಚೆನ್ನಾಗಿರ್ಬಾರ್ದಾ? ಅಲ್ಲ ಗಂಡ ಹೆಂಡತಿ ಅಂದಮೇಲೆ ನಾವು ಲಾಂಗ್ ಡ್ರೈವ್ ಆದ್ರೂ ಹೋಗ್ತೀವಿ, ಪಾನಿಪುರಿ ಆದ್ರೂ ತಿಂತೀವಿ, ಏನಾದ್ರೂ ಮಾಡ್ತೀವಿ, ನಿಮ್ಗೆ ಯಾಕೆ ಇಷ್ಟ ಕಷ್ಟ ಆಗ್ತಾ ಇದೆ ಅಂತ ಎಲ್ಲರ ಮುಂದೆ ಹೇಳ್ಬಿಡ್ತಾಳೆ. ಆಗ ರಾಘು, ಏ ಮೇಡಮ್ ಏನ್ ಮಾತಾಡ್ತಾ ಇದ್ದೀರಾ ನೀವು, ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳಿದಾಗ, ಅಯ್ಯೋ ರಾಘು ನಾನೇನು ತಪ್ಪು ಮಾತಾಡಿದೆ, ನಾನು ಇರೋದೇ ಅಲ್ವಾ ಹೇಳಿದ್ದು, ಯಾಕೆ ನನ್ನ ಗಂಡನ ಜೊತೆ ನಾನು ಹೋಗ್ಬಾರ್ದಾ, ನೀನು ಅವ್ರ ಥರನೇ ಮಾತಾಡ್ತೀಯಲ್ಲ ಅಂತ ಹೇಳಿದಾಗ ಎಲ್ರಿಗೂ ರಾಘು ಮೇಲೆ ಅನುಮಾನ ಶುರುವಾಗ್ಬಿಡುತ್ತೆ. ಆಗ ಎಲ್ರು ಕಣ್ಕಂಡ್ಬಿಟ್ಕೊಂಡು, ಓ ಇದೆಲ್ಲ ಇವಂದೇ ಪ್ಲಾನಾ, ಬೇಕು ಅಂತ ನಮ್ಮನ್ನೆಲ್ಲ ಆಟ ಆಡಿಸ್ತಾ ಇದ್ದಾನಾ ಅಂತ ಅನ್ಕೋತಾ ಇರ್ತಾರೆ. ಆಗ ರಾಘು, ಅಯ್ಯೋಯ್ಯೋ ನೀವು ಆ ಥರ ಎಲ್ಲ ಅನ್ಕೊಳಕ್ ಹೋಗ್ಬೇಡಿ, ಅವ್ರು ಹೇಳ್ತಾ ಇರೋದು ಸುಳ್ಳು, ಯಾಕಂದ್ರೆ ಅವ್ರ ತಾತನ ಹುಷಾರಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಒಂದ್ ಐದ್ ನಿಮಿಷ ನಾಟಕ ಮಾಡೋಣ ಅಂತ ಮಾಡ್ತಾ ಇದ್ದೆ ಅಷ್ಟೇ, ಬೇಕಾದ್ರೆ ಅವ್ರನ್ನೇ ಕೇಳಿ ಅಂತ ಹೇಳಿದಾಗ ಝಾನ್ಸಿ, ಯಾಕೆ ಯಜಮಾನ್ರಿ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಡ್ತಾಳೆ. ಆಗ ಎಲ್ರು ಮನೆಯವರು ಬೈತಾ, ನಿನ್ನ ನಂಬ್ಕೊಂಡಿದ್ದಕ್ಕೆ ಒಳ್ಳೆ ಕೆಲಸನೇ ಮಾಡ್ತಾ ಇದೀಯಾ ಅಂತ ಬೈಕೊಂಡು ಎಲ್ರು ಒಳಗಡೆ ಹೋಗ್ತಾರೆ. ಈ ಕಡೆ ಮೊದ್ಲೇ ರಾಯ್ ಇವರೆಲ್ಲ ಬರೋದನ್ನ ನೋಡಿ ಅಲ್ಲಿಂದ ಎಸ್ಕೇಪ್ ಆಗಿ ಹೊರಗಡೆ ಹೋಗಿ ಕಾರ್ ಹತ್ರ ನಿಂತ್ಕೊಂಡಿರ್ತಾನೆ. ಆಗ ಝಾನ್ಸಿ ಅಲ್ಲಿಗೆ ಹೋದಾಗ, ಮೇಡಮ್ ಇದೇನ್ ಮೇಡಮ್ ಈ ತರ ಆಗೋಯ್ತಲ್ಲ, ನಾವೇನೋ ಅನ್ಕೊಂಡ್ರೆ ಇದು ಈ ತರ ಎಡವಟ್ಟಾಯ್ತಲ್ಲ ಅಂತ ಅಂದಾಗ, ರಾಯ್ ನೀನ್ ಅನ್ಕೊಂಡಾಗೆ ಏನಿಲ್ಲ, ಎಲ್ಲ ಒಳ್ಳೇದಾಗಿದೆ ಅಂತ ಹೇಳಿದಾಗ, ಏನ್ ಮೇಡಮ್ ಏನ್ ಹೇಳ್ತಾ ಇದ್ದೀರಾ, ಅದೇ ಒಳ್ಳೇದಾಗುತ್ತೆ, ನೋಡಿದ್ರಾ ಅನಿತಾ ಎಷ್ಟೆಲ್ಲ ಮಾತಾಡ್ಬಿಟ್ಲು ಅಂತ ಹೇಳಿದಾಗ, ಒಳ್ಳೇದಾಯ್ತು ರಾಯ್, ಅವಳು ಬಂದ್ ನೋಡಿದ್ದು ನನ್ಗಿನ್ನ ಲಾಭನೇ ಆಯ್ತು, ಯಾಕಂದ್ರೆ ಈ ಮನೆಯವರು ನನ್ನ ಹತ್ತು ದಿವಸದೊಳಗೆ ಆಚೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ, ಅದಕ್ಕೆ ನನ್ನ ಟಾರ್ಚರ್ ಮಾಡೋ ತರ ಇವರು ನಾಟಕ ಮಾಡ್ತಾ ಇದ್ದಾರೆ, ನನ್ನ ಗಂಡನ್ಗೆ ನನ್ನ ಮೇಲೆ ತುಂಬಾನೇ ಪ್ರೀತಿ ಇದೆ, ನೋಡಿದೀಯಾ ಯಾವ ತರ ನಾಟಕ ಮಾಡೋಣ ಅಂದ್ರೆ ಒಪ್ಕೊಂಡ್ಬಿಟ್ಟ. ರಾಘುಗೆ ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆ, ಆದ್ರೆ ಪಾಪ ಅವನ ಪರಿಸ್ಥಿತಿಗೆ ಅವನು ಅವ್ರಿಗೆ ಹೆದರ್ಕೊಂಡು ಅವ್ರು ಹೇಳೋ ತರ ನಾಟಕ ಮಾಡ್ತಾ ಇದ್ದಾನಷ್ಟೇ, ಯಾವತ್ತಿದ್ರು ನನ್ನ ಗಂಡನ ನಾನು ಬಿಟ್ಕೊಡೋದಿಲ್ಲ. ಅವಳು ಅನಿತಾ ನಾವಿಬ್ರು ಚೆನ್ನಾಗಿರೋದನ್ನ ನೋಡಿ, ಓ ರಾಘುಗೆ ಝಾನ್ಸಿ ಮೇಲೆ ತುಂಬಾನೇ ಪ್ರೀತಿ ಇದೆ, ಅವನು ಅವಳನ್ನ ಬಿಟ್ಕೊಡಲ್ಲ ಅಂತ ಅವಳಿಗೆ ಅರ್ಥ ಆಗಿರುತ್ತೆ. ಅದಕ್ಕೆ ಅವಳು ಇನ್ಮೇಲೆ ರಾಘು ತಂಟೆಗೆ ಬರಲ್ಲ, ನೋಡ್ತಾ ಇರು ರಾಯ್, ಇವ್ರಿಗೆಲ್ಲ ನಾನು ಯಾವ ತರ ಬುದ್ಧಿ ಕಲಿಸ್ತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಈ ಕಡೆ ಮನೇಲಿ ಮಿಥುನ್ ಮತ್ತು ತಾರಾ ಅನಿತನಿಗೋಸ್ಕರ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಅನಿತಾ ಬರೋದನ್ನ ನೋಡಿ ಮಿಥುನ್, ಅಮ್ಮ ಅಮ್ಮ ಬಾಯಿಲಿ ನೋಡು ಅನಿತಾ ಬಂದ್ಬಿಟ್ಲು ಅಂತ ಹೇಳಿದಾಗ, ಓ ಅನಿತಾ ಬಂದಿಯಾ, ಓ ನಿನ್ನ ಅನುಮಾನ ಎಲ್ಲ ಕ್ಲಿಯರ್ ಆಯ್ತಾ, ಆ ಝಾನ್ಸಿ ಅಲ್ಲಿ ಇಲ್ವಲ್ಲ ಅಂತ ಹೇಳಿದಾಗ, ಅಮ್ಮ ಏನ್ ಮಾತಾಡ್ತಾ ಇದ್ದೀರಾ, ಹಾ ಅರ್ಥ ಆಗ್ತಿದೆ ನಿಮ್ಗೆ, ಆ ಝಾನ್ಸಿ ಎಲ್ಲ ಹಾಳಾಗ್ ಹೋಗಿಲ್ಲಮ್ಮ, ಅಲ್ಲೇ ಇದ್ದಾಳೆ, ಅವ್ರ ಮನೇಲೇ ಇದ್ದಾಳೆ ಅಂತ ಹೇಳಿದಾಗ ಮಿಥುನ್, ಏ ಇಲ್ಲ ಅನಿತಾ ಯಾಕೆ ತಮಾಷೆ ಮಾಡ್ತಾ ಇದೀಯಾ, ಪಲ್ಲು ನಂಗೆ ಹೇಳಿದಾಳೆ, ಝಾನ್ಸಿನ ಅವ್ರ ಅಣ್ಣನೇ ಕತ್ತಿಡಿದು ಆಚೆ ನೂಕಿದ ಅಂತ ಹೇಳಿದಾಳೆ ಅಂತ ಹೇಳಿದಾಗ, ಯಾಕಣ್ಣ ನಿನ್ ಹೆಂಡತಿ ಪರವಾಗಿ ಮಾತಾಡ್ತೀಯಾ, ಅವಳು ಹೇಳೋರು ಸುಳ್ಳು ಮಾತನ್ನೆಲ್ಲ ನಂಬ್ಕೊಂಡು ನನಗ್ ನೀನ್ ಮೋಸ ಮಾಡ್ತಾ ಇದೀಯಾ, ನಿನ್ ಹೆಂಡತಿ ಎಷ್ಟ್ ನಾಟಕದವಳು ಅಂತ ನನ್ಗೀಗ ಅರ್ಥ ಆಯ್ತು, ನಮ್ನೆಲ್ಲ ಸುಳ್ಳು ಹೇಳಿ ನಂಬಿಸ್ಬಿಟ್ಟಿದಾಳೆ ಅವಳು, ಆ ಝಾನ್ಸಿ ಎಲ್ಲೂ ಹಾಳಾಗ್ ಹೋಗಿಲ್ಲ, ಅವ್ರ ಮನೇಲೇ ಇದ್ದಾಳೆ. ಅದರಲ್ಲೂ ರಾಘು ಅವಳನ್ನ ಕೇರ್ ಮಾಡೋದೇನು, ಲಾಂಗ್ ಡ್ರೈವ್ ಕರ್ಕೊಂಡು ಹೋಗೋದೇನು, ಪಾನಿಪುರಿ ತಿನ್ಸೋದೇನು, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಅಂತ ಹೇಳೋದೇನು, ಇದನ್ನೆಲ್ಲ ನನ್ನ ಕಣ್ಣಾರೆ ನೋಡಿ ಬಂದಿದ್ದೀನಿ. ಅಂದ್ಮೇಲೆ ಇನ್ನು ನೀವು ಹೇಳೋ ಮಾತನ್ನೆಲ್ಲ ನಂಬೇಕಾ ನಾನು ಅಂತ ಅಲ್ಲಿಂದ ಬೈಕೊಂಡು ಹೊರಟೋಗ್ಬಿಡ್ತಾಳೆ ಅನಿತಾ. ಈ ಕಡೆ ಮನೆಯಲ್ಲಿ ಪಲ್ಲವಿ ರಾಘುಗೆ ಕ್ಲಾಸ್ ತಗೊಳೋಕೆ ಅಂತ ಹೊರಗಡೆ ಕರೆದು ನಿಂದಿರ್ತಿರ್ತಾಳೆ. ಅಣ್ಣ, ಏನಣ್ಣ ನೀನ್ ಮಾಡ್ತಾ ಇರೋದು? ಇಷ್ಟು ದಿನ ನನಗೆ ಹೇಳಿ ನನ್ಗೆ ಆಶ್ವಾಸನೆ ಕೊಟ್ಟೆ, ನನ್ನ ಜೀವನ ಸರಿ ಮಾಡ್ತೀನಿ ಅಂತ ಹೇಳ್ದೆ, ಆದ್ರೆ ಈಗ ನೋಡಿದ್ರೆ ಅವಳು ಸೆರಗಿಡ್ಕೊಂಡು ಓಡಾಡ್ತಾ ಇದೀಯಾ ಅಂತ ಹೇಳಿದಾಗ, ಪಲ್ಲವಿ ಯಾಕೆ ನನ್ನ ಅರ್ಥ ಮಾಡ್ಕೋತಾ ಇಲ್ಲ? ಅವಾಗಿಂದ ಹೇಳ್ತಾನೆ ಇದ್ದೇನೆ, ಪದೇ ಪದೇ ಮತ್ತೆ ಅದನ್ನೇ ಕೇಳ್ತಾ ಇದೀಯಾ, ಇದೆಲ್ಲ ನಾಟಕ ಅಂತ ಹೇಳಿಲ್ವಾ ನಾನು ಅಂತ ಹೇಳಿದಾಗ, ಯಾವ್ದಣ್ಣ ನಾಟಕ? ಅವಳು ಹೇಳಿದ್ದ ನಾಟಕ ಇಲ್ಲ ನೀನ್ ಹೇಳಿದ್ದ ನಾಟಕನಾ? ನೋಡಿದ್ಯಾ ಅವಳು ಯಾವ ತರ ಹೇಳಿದ್ಲು ಅಂತ? ಒಂದ್ ವೇಳೆ ಸುಳ್ಳೇ ಆಗಿದ್ರೆ, ನಾಟಕನೇ ಆಗಿದ್ರೆ, ಆ ಝಾನ್ಸಿ ಯಾಕೆ ನನ್ ಗಂಡನ್ ಜೊತೆ ನಾನ್ ಅಡ್ಡಾಡ್ತೀನಿ, ನಾನ್ ತಿಂತೀನಿ ಅಂತ ಸುಳ್ಳು ಹೇಳ್ತಾ ಇದ್ಲು, ಅದ್ರಲ್ಲೂ ನಮ್ಗೆ ಯಾಕೆ ಹೊಟ್ಟೆಯವ್ರಿ ಅಂತ ಬೇರೆ ಕೇಳ್ತಾ ಇದ್ಲು. ಇದೆಲ್ಲ ನಿಂದೆ ಪ್ಲಾನು, ನೀನೇ ಸುಳ್ಳು ಹೇಳ್ತಾ ಇದೀಯಾ, ನಿನ್ಗೆ ನಿಜವಾಗ್ಲೂ ಝಾನ್ಸಿ ಮೇಲೆ ಪ್ರೀತಿ ಇದೆ ಅಂತ ಹೇಳಿದಾಗ, ಏ ಇಲ್ಲಿಲ್ಲ, ಆ ತರ ಏನಿಲ್ಲ, ನೀನ್ ಆ ತರ ಎಲ್ಲ ತಿಳ್ಕೊಳಕ್ ಹೋಗ್ಬೇಡ ಅಂತ ಹೇಳಿದಾಗ ಪಲ್ಲವಿ, ಹೌದಾ, ಹಾಗಿದ್ರೆ ಆ ಝಾನ್ಸಿ ಹತ್ರನೇ ಈ ಮಾತನ್ನ ಹೇಳ್ಸು, ಅವಾಗ ನಾನೇನೆ ನಂಬ್ತೀನಿ ಅಂತ ಹೇಳಿದಾಗ, ಅಷ್ಟೇ ತಾನೇ, ಅವ್ರು ಬಂದು ನಿನ್ನ ಹತ್ರ ಇದೆಲ್ಲ ಸುಳ್ಳು, ನಾವು ಮಾಡ್ತಾ ಇರೋದು ನಾಟಕ ಅಂತ ಹೇಳ್ಬೇಕು ಅಲ್ವಾ ಅಂತ ಹೇಳಿದಾಗ, ಹೌದು ಅಷ್ಟು ಹೇಳಿಸು, ಆಮೇಲೆ ನಾನು ನಂಬ್ತೀನಿ ಅಂತ ಹೇಳ್ತಾಳೆ. ಆಗ ರಾಘು ಝಾನ್ಸಿ ಹತ್ರ ಬಂದು, ಏನ್ ಮೇಡಮ್ ಮನೆಯವ್ರ ಮುಂದೆ ಯಾಕೆ ಆ ಥರ ಹೇಳಿದ್ರಿ? ಮನೆಯವ್ರ ಮುಂದೆ ನನ್ನ ಸಿಕ್ಕಾಕ್ಸೋದೇ ನಿಮ್ ಕೆಲ್ಸನಾ? ನಿಜ ಏನು ಅಂತ ಹೇಳ್ಬೋದಿತ್ತು ಅಲ್ವಾ? ನೋಡಿ ಇವಾಗ ಮನೆಯವರೆಲ್ಲರೂ ನನ್ನ ಮೇಲೆ ಸಿಟ್ಟಾಕಿದ್ದಾರೆ ಅಂತ ಹೇಳಿದಾಗ ಝಾನ್ಸಿ, ಅಯ್ಯೋ ಇದೊಳ್ಳೆ ಕತೆ ಆಯ್ತಲ್ಲ, ಆ್ಯಕ್ಚುಲಿ ನಾನು ಮುಂಚೆ ನಿಜಾನೇ ಹೇಳ್ಬೇಕು ಅನ್ಕೊಂಡೆ, ಆದ್ರೆ ನೀನು ಮಾತಾಡಿರೋ ಪ್ರೀತಿಯಿಂದ ಆ ಮಾತುಗಳು, ಆ ತೋರಿಸಿರೋ ಕೇರಿಂಗ್ ನಂಗೆ ತುಂಬಾನೇ ಇಷ್ಟ ಆಗ್ಬಿಡ್ತು, ಅದಕ್ಕೆ ನಾನು ಇದನ್ನ ಯಾಕೆಲ್ಲ ಹೇಳ್ಬೇಕು ಅಂತ ನಾನು ಹೇಳಿಲ್ಲ ಅಷ್ಟೇ ಅಂತ ಹೇಳಿದಾಗ, ಯಾಕೆ ಮೇಡಮ್ ಪದೇ ಪದೇ ಈ ತರ ಮಾಡ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಆದ್ರೂ ಏನು? ನಾನು ಚೆನ್ನಾಗಿರೋದು ನಿಮ್ಗೆ ಇಷ್ಟ ಇಲ್ವಾ? ಮನೆಯವರು ನನ್ನ ಮೇಲೆ ತುಂಬಾನೇ ಸಿಟ್ಟಾಗಿದ್ದಾರೆ, ಬನ್ನಿ ಈಗ ಹೋಗಿ ಪಲ್ಲವಿ ಹತ್ರ ಅದೆಲ್ಲ ಸುಳ್ಳು ನಾಟಕ ನಮ್ಮ ತಾತನ್ಗೋಸ್ಕರ ಮಾಡಿದ್ವಿ ಅಂತ ಹೇಳ್ಬಿಡಿ ಅಂತ ಹೇಳಿದಾಗ, ಅಯ್ಯೋ ನಾನೇ ಕೇಳ್ಬೇಕು, ನಾನು ಹೇಳಲ್ಲ ಅಂತ ಝಾನ್ಸಿ ಹೇಳ್ಬಿಡ್ತಾಳೆ. ಆಗ ರಾಘು, ಯಾಕೆ ಮೇಡಮ್ ಯಾಕೆ ಹೇಳಲ್ಲ, ನೀವು ಹೇಳಲೇಬೇಕೀಗ ಅಂತ ಹೇಳಿದಾಗ, ಓ ಅಷ್ಟೇ ತಾನೇ, ನಾನು ಹೇಳ್ಬೇಕಲ್ವಾ, ಹಾಗಿದ್ರೆ ನನ್ನೊಂದು condition ಇದೆ ಅಂತ ಝಾನ್ಸಿ ಹೇಳ್ತಾಳೆ. ಆಗ ಏನದು, ಏನ್ condition ಅಂತ ರಾಘು ಕೇಳಿದಾಗ, ನನ್ಗೊಂದು ನೀನು ಮುತ್ತು ಕೊಡ್ಬೇಕು, ನೀನು ಮುತ್ತು ಕೊಟ್ರೆ ನಾನು ಖಂಡಿತ ಒಂದು ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ರಾಘು, ಏನು ಮುತ್ತಾ, ಈ ಜನ್ಮದಲ್ಲಿ ನಾನು ಕೊಡಲ್ಲ ನಿಮಗೆ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಝಾನ್ಸಿ, ಸರಿ ಹಾಗಿದ್ರೆ ನಾನು ಬಂದು ಅವ್ರ ಹತ್ರ ನಿಜ ಹೇಳಲ್ಲ, ನೀನೇನ್ ಬೇಕಾದ್ರೂ ಮಾಡ್ಕೋ ರಾಘು ಅಂತ ಹೇಳ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.